Hi hello ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ, ನಾನು ನಿಶ್ಚಿತ. ಬಿಗ್ ಬಾಸ್ ಸೀಸನ್ನ ಹನ್ನೊಂದು ವೀಕ್ಷಕರ ನಿದ್ದೆ ಮಾತ್ರವಲ್ಲ, ನೆಮ್ಮದಿಯನ್ನು ಹಾಳು ಮಾಡಿತ್ತು. ರಾತ್ರಿ ಆಯ್ತು ಅಂದ್ರೆ ಸಾಕು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಕಿತ್ತಾಟ, ಜಗಳ, ಹೊಡೆದಾಟ ಸಾಲದು ಅಂತ ಕೆಟ್ಟ ಕೊಳಕು ಬೈಗುಳಗಳ ಹುಚ್ಚಾಟವು ಮಿತಿ ಮೀರಿ ಹೋಗಿತ್ತು. ಇದೀಗ ಸೀಸನ್ ಟ್ವೆಲ್ ಆರಂಭ ಆಗ್ತಾ ಇದೆ. ಈ ಬಾರಿ ಅದೆಂತ ವಿಚಿತ್ರ ಜೀವಿಗಳು ಬರ್ತಾರೋ ಗೊತ್ತಿಲ್ಲ. ತಮಾಷೆ ಏನಪ್ಪಾ ಅಂತ ಅಂದ್ರೆ, ಈ ಬಿಗ್ ಬಾಸ್ ಮನೆಗೆ ಒಂದಷ್ಟು ಜನ ಹೆಸರು ಮಾಡೋದಕ್ಕೆ ಅಂತ ಹೋದ್ರೆ ಮತ್ತೊಂದಷ್ಟು ಜನ ಅವಮಾನ ಮಾಡಿಸ್ಕೊಳ್ಳೋದಕ್ಕೆ ಅಂತಾನೆ ಹೋಗ್ತಾರೆ. ಒಟ್ನಲ್ಲಿ ಅಲ್ಲಿಗೆ ಹೋಗೋರು ಬಹುತೇಕ ಕೆಲಸ ಇಲ್ಲದವರು ಅನ್ನೋದಂತೂ ಸತ್ಯ. ಒಂದ್ ರೀತಿಲಿ ಇದು ಕೆಲಸ ಇಲ್ಲದ ಕೆಲವರಿಗೆ ಟೆಂಪ್ರವರಿ ಗಂಜಿ ಕೇಂದ್ರ ಅಂದ್ರೂ ತಪ್ಪಾಗೋದಿಲ್ಲ. ಊಟ, ತಿಂಡಿ, ಮಲ್ಗೋದಕ್ಕೆ ಜಾಗ, ಮೇಲೊಂದಿಷ್ಟು ಕಾಸು ಕೊಡ್ತಾರೆ ಅಂತಂದ್ರೆ ಯಾರ್ ತಾನೇ ಬೇಡ ಅಂತಾರೆ. ಈ ಸಲ ಕೂಡ ಇಂತಹ ಒಂದಷ್ಟು ಜನ ರೆಡಿ ಆಗಿದ್ದಾರೆ. ಒಂದಷ್ಟು ಹೆಸರುಗಳು ಕೂಡ ಈಗಾಗಲೇ ಓಡಾಡ್ತಾ ಇದೆ. ಇಂತಹ ಬಿಗ್ ಬಾಸ್ ಮನೆಗೆ ಯಾವ್ಯಾವ ಕೆಟಗರಿ ಅವರು ಬರ್ತಾರೆ ಗೊತ್ತಾ? ಇಲ್ಲಿದೆ ನೋಡಿ ಸ್ಪೆಷಲ್ ರಿಪೋರ್ಟ್. ಮತ್ತೆ ಓಪನ್ ಆಗ್ತಾ ಇದೆ ಬಿಗ್ ಬಾಸ್ ಎಂಬ ಕಿತ್ತಾಟದ ಮನೆ. ಗುಡ್ ಬೈ ಹೇಳಿದ ನಿರೂಪಕ ಸುದೀಪ್ ವಾಪಸ್ ಬಂದಿದ್ಯಾಕೆ? ಈ ಬಾರಿ ಯಾವ್ಯಾವ ಕೆಟಗರಿಯಿಂದ ಯಾರ್ಯಾರು ಸ್ಪರ್ಧಿಗಳು ಬರ್ತಾ ಇದ್ದಾರೆ? ಸುದೀಪ್ ಕೋಟಾದಿಂದ ಬಿಗ್ ಮನೆಗೆ ಬರುವ ಕ್ರಿಕೆಟಿಗರು ಯಾರು?
ಬಿಗ್ ಮನೆಯಲ್ಲಿ ಜೈಲು ಕೋಟ ಈ ಸಲವೂ ಮುಂದುವರಿಯುತ್ತಾ? ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ಪೀಸ್ಗಳಾಗೋರು ಯಾರು? ಹನ್ನೊಂದನೇ ಸೀಸನ್ ಮುಗಿತಾ ಇದ್ದ ಹಾಗೆ ಬಿಗ್ ಬಾಸ್ಗೆ ಸುದೀಪ್ ಟಾಟಾ ಬೈ ಬೈ ಹೇಳ್ತಾರೆ ಅನ್ನೋ ಸುದ್ದಿ ಬಂದಿತ್ತು. ಆ ಸುದ್ದಿ ಹಬ್ಸಿದ್ದು ಕೂಡ ಸುದೀಪ್ ಅವರೇ ಅನ್ನೋದು ಮತ್ತೊಂದು ವಿಶೇಷ. ಆ ಜಾಗಕ್ಕೆ ರಿಷಬ್ ಶೆಟ್ಟಿ ಬರ್ತಾರೆ ಅನ್ನುವಂತಹ ರೂಮರ್ ಕೂಡ ಹಬ್ಬಿತ್ತು. ಆನಂತರ ಗೊತ್ತಾಯ್ತು ಅದು ಪೇಮೆಂಟ್ ಜಾಸ್ತಿ ಮಾಡೋದಕ್ಕೆ ಸುದೀಪ್ ಅವರೇ ಮಾಡಿದಂತಹ ಒಂದು ತಂತ್ರ ಅಂತ. ಸದ್ಯಕ್ಕೆ ಕನ್ನಡದ ಮಟ್ಟಿಗೆ ಬಿಗ್ ಬಾಸ್ ನಿರೂಪಣೆ ಮಾಡೋದಕ್ಕೆ ಮತ್ತೊಬ್ಬ ಸಮರ್ಥ ವ್ಯಕ್ತಿ ಕಾಣೋದೇ ಇಲ್ಲ. ಸುದೀಪ್ ಕೂಡ ಇದನ್ನೇ ಬಂಡವಾಳ ಮಾಡಿಕೊಂಡು ಮತ್ತೆ ನಾಲ್ಕು ವರ್ಷಕ್ಕೆ ಹೊಸ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಹನ್ನೆರಡನೇ ಸೀಸನ್ಗೆ ಸ್ಪರ್ಧಿಗಳಾಗಿ ಯಾರ್ಯಾರು ಬರ್ತಾರೆ ಅನ್ನುವಂತಹ ಕುತೂಹಲ ಇಲ್ಲದೆ ಹೋದ್ರು ಚರ್ಚೆಗಳಂತೂ ಈಗಾಗಲೇ ಆರಂಭ ಆಗಿದೆ. ಯಾರೇ ಬಂದ್ರು ಇಲ್ಲೊಂದಷ್ಟು ಕ್ಯಾಟಗರಿ ಹಾಗೆ ಕೋಟಾಗಳಿದೆ. ಅದರಲ್ಲಿ ಸುದೀಪ್ ಕೋಟಾದಿಂದ ಅವರ ಕ್ರಿಕೆಟ್ ಟೀಮ್ನಿಂದ ಒಬ್ಬಿಬ್ರು ಇದ್ದೇ ಇರ್ತಾರೆ. ಇದನ್ನ ಸ್ಪೋರ್ಟ್ಸ್ ಕೋಟಾ ಅಂತ ಕರೆದ್ರು ತಪ್ಪಾಗೋದಿಲ್ಲ. ಇದು ಬಿಟ್ರೆ ಕೆಲಸ ಕಳೆದುಕೊಂಡು ಯಾರಾದ್ರೂ ಒಬ್ರು ಮೀಡಿಯಾ ಪರ್ಸನ್ ಕೂಡ ಇರ್ತಾರೆ. ಇದನ್ ಬಿಟ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೆ ಸಮಾಜದಲ್ಲಿ ಕಾಂಟ್ರವರ್ಸಿನ ಮಾಡ್ಕೊಂಡಂಥವ್ರಿಗೆ ಆದ್ಯತೆ ಮೇರೆಗೆ ಎರಡ್ ಮೂರು ಸೀಟುಗಳು ಇದ್ದೇ ಇರುತ್ತೆ. ಹುಚ್ಚ ವೆಂಕಟ್ ಹಾಗೆ ಪ್ರಥಮ್ ರೇಂಜ್ಗೆ ಹುಚ್ಚಾಟ ಆಡೋರು ಸಿಗದೆ ಹೋದ್ರು ಆ ಕೆಟಗರಿಯಲ್ಲೂ ಹುಡುಕಾಟ ಮಾತ್ರ ನಿಂತಿಲ್ಲ. ಬಿಗ್ ಬಾಸ್ ಮನೆಗೆ ಎರಡ್ ಮೂರು ವಾರ ಇರುವಷ್ಟರ ಮಟ್ಟಿಗಾದ್ರೂ ಯಾರಾದ್ರೂ ಥರ್ಡ್ ಜೆಂಡರ್ ವ್ಯಕ್ತಿಯನ್ನ ಹುಡುಕ್ತಾರೆ. ಇನ್ನು ಬುದ್ಧಿ ಬೆಳೆಯದೇ ಇದ್ರು ಹೆವಿ ಬಾಡಿನ ಬಳಸ್ಕೊಂಡಂತಹ ಒಂದಿಬ್ರು ಬಾಡಿ ಬಿಲ್ಡರ್ಸ್ಗಳಂತೂ ಬೇಕೇ ಬೇಕು. ಜೊತೆಗೆ ಹಂಗೋ ಹಿಂಗೋ ಸ್ವಲ್ಪ ಹೆಸರು ಮಾಡಿಕೊಂಡು ಒಂದ್ ರೇಂಜ್ಗೆ ಹಾಡೋದಕ್ಕೆ ಬಂದ್ರೆ ಸಾಕು, ಅವರು ಬಿಗ್ ಬಾಸ್ ಮನೆ ಊಟಕ್ಕೆ ರೆಡಿ ಆಗಬಹುದು. ಕಳೆದ ಸೀಸನ್ ಅಲ್ಲಿ ಮೈ ತುಂಬಾ ಚಿನ್ನ ಹೇರ್ಕೊಂಡು ಓಡಾಡ್ತಾರೆ ಅನ್ನುವಂತಹ ಒಂದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಗೋಲ್ಡ್ ಕೆಟಗರಿ ಶುರುವಾಗಿದೆ. ಈ ಸಲ ಕೂಡ ಮೈ ತುಂಬಾ ಚಿನ್ನ ಹೊತ್ಕೊಂಡು ಓಡಾಡೋ ವ್ಯಕ್ತಿನ ಹುಡುಕಿದ್ರೂ ಸಹ ನಾವೆಲ್ಲ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಇವರಿಗೆ ಬೇರೆ ಏನು ಅರ್ಹತೆ ಇರ್ಬೇಕಾಗಿಲ್ಲ ಕೂಡ. ಇವರೆಲ್ಲರ ಜೊತೆಗೆ ಈ ಸಲ ಜೈಲು ಕೋಟಾದಿಂದ ಯಾರು ಬರ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು ರೀಲ್ಸು ಶಾರ್ಟ್ಸು ಅಂತ ಅಂದ್ಕೊಂಡು ಕಾಮಿಡಿ ಮಾಡ್ಕೊಂಡಿರೋರು ಇಲ್ಲಿ ಬಂದು ಕಾಮಿಡಿ ಪೀಸ್ಗಳಾಗೋದಕ್ಕೂ ಅವಕಾಶ ಅಂತೂ ಇದ್ದೇ ಇದೆ. ಇದೀಗ ಹಿಂದಿನ ಸೀಸನ್ ಸ್ಪರ್ಧಿಗಳ ಹೆಂಡತಿಯರಿಗೂ ಅವಕಾಶ ಮಾಡಿಕೊಡುವಂತಹ ವೈಫ್ ಕೋಟಾ ಕೂಡ ಇದೆ. ಉಳಿದಂತೆ ಕೆಲಸ ಇಲ್ಲದೆ ಖಾಲಿ ಕುಳಿತ ಸಿನಿಮಾ ಸೀರಿಯಲ್ ಕಲಾವಿದರ ಹೊಟ್ಟೆಪಾಡಿನ ಮೀಸಲಾತಿ ಕೋಟಾ ಎಲ್ಲದಕ್ಕಿಂತ ದೊಡ್ಡದು. ಹೀಗೆ ಈ ಸಲ ಯಾವ್ಯಾವ ಕ್ಯಾಟಗರಿಯಲ್ಲಿ ಯಾರ್ಯಾರು ಬರ್ತಾರೆ, ಎಂಥೆಂಥವ್ರು ಬರ್ತಾರೆ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.